ಮೊದಲಿಗೆ ಈ ಧನುರ್ಮಾಸದ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಸ್ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಈ ಧನುರ್ಮಾಸ ಅನ್ನತಕ್ಕಂಥದ್ದು ಸೌರಮಾನ ರೀತ್ಯ ನಾವು ಗಣನೆ ಮಾಡಬೇಕಾದ್ರೆ ಬರ್ತಕ್ಕಂಥ ಒಂದು ಮಾಸ. ನಮ್ಮಲ್ಲಿ ಜ್ಯೋತಿಷ್ಯದಲ್ಲಿ ಮುಖ್ಯವಾಗಿ ಮೂರು ಭಾಗ ಇದೆ: ಸಿದ್ಧಾಂತ, ಸಂಹಿತಾ, ಹೋರ ಅಂತ. ಸಿದ್ಧಾಂತ ಅನ್ನೋದಕ್ಕೆ ಗಣಿತ ಅಂತ ಕೂಡ ಇನ್ನೊಂದು ಹೆಸರಿದೆ. ಅದು ಬಿಟ್ಟರೆ ಸಂಹಿತಾ ಮತ್ತು ಹೋರ ಅಂತ ತಕ್ಕಂಥ. ಇದರೊಳಗೆ ನಮಗೆ ಈ ಮಾಸಗಳ ಪರಿಕಲ್ಪನೆ ಎಲ್ಲನೂ ಕೂಡ ನಮಗೆ ಈ ಒಂದು ಸಿದ್ಧಾಂತ ಭಾಗದಲ್ಲಿ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್, ಅದನ್ನೇ ಗಣಿತ ಅಂತಲೂ ಕೂಡ ಕರಿತೀವಿ, ಅಲ್ಲಿ ಬರ್ತಕ್ಕಂಥದ್ದು. ಮುಖ್ಯವಾಗಿ ನಾವು ದಕ್ಷಿಣ ದೇಶದವರು ಜಾಸ್ತಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಚಾಂದ್ರಮಾನ ಮೊದಲು, ಆಮೇಲೆ ಸೌರಮಾನ.
ಹೌದು.
ಯಾಕೆ ಅಂದರೆ ಎಲ್ಲ ವ್ರತಗಳನ್ನು ಚಾಂದ್ರಮಾನದಲ್ಲಿ ಮಾಡಬೇಕು ಅಂತ ಧರ್ಮಶಾಸ್ತ್ರ ಹೇಳುತ್ತೆ.
ಹ್ಮ್
ಮತ್ತು ಈ ಚಾಂದ್ರಮಾನ ಸೌರಮಾನ ಎರಡು ಸೇರ್ತಕ್ಕಂಥದ್ದು ಕಾಂಬಿನೇಷನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಎಲ್ಲರೂ ಕೂಡ. ಚಾಂದ್ರಮಾನ ಮತ್ತು ಸೌರಮಾನ ಎರಡು, ಸೌರಮಾನ ಅಂದರೆ ಮೇಷಾದಿ 12 ಮಾಸ, ಸಾಮಾನ್ಯವಾಗಿ ಏಪ್ರಿಲ್ 14 ಅಥವಾ 15ನೇ ತಾರೀಕು, ತುಂಬ ರೇರ್ ಕೇಸಸ್ಸಲ್ಲಿ ಏಪ್ರಿಲ್ 13ಕ್ಕೂ ಕೂಡ ಆಗುತ್ತೆ ಮೇಷ ಸಂಕ್ರಮಣ ಆಗ್ತಕ್ಕಂಥದ್ದು.
ಹ್ಮ್
ಯೂಶ್ವಲಿ ಏಪ್ರಿಲ್ 14 ಆಗುತ್ತೆ, ಪ್ಲಸ್ ಆರ್ ಮೈನಸ್ 1 ಡೇ.
ಓಕೆ. ಹ್ಮ್ ಹ್ಮ್
ಅಲ್ಲಿಂದ ಒಂದು 30-30 ದಿನ ಲೆಕ್ಕಾಚಾರ, ವೃಷಭ ಮಾಸ, ಮಿಥುನ ಮಾಸ, ಹೀಗೆ ವೃಷಭ ಸಂಕ್ರಮಣ, ವೃಷಭ ಮಾಸ, ಮಿಥುನ ಸಂಕ್ರಮಣ, ಮಿಥುನ ಮಾಸ, ಹೀಗೆ ಬರ್ತಕ್ಕಂಥದ್ದು. ಇದರ ಜೊತೆಗೆ ನಾವು ಚೈತ್ರಾದಿ ಫಾಲ್ಗುಣ ಪರ್ಯಂತ 12 ನಾವು ಚಾಂದ್ರಮಾನ ರೀತಿಯ ಮಾಸಗಳನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ.
ಹ್ಮ್
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಇತ್ಯಾದಿ. ಇಲ್ಲಿ ಜನಗಳಿಗೆ ಒಂದು ತಪ್ಪು ಪರಿಕಲ್ಪನೆ ಏನಾಗ್ಬಿಟ್ಟಿದೆ ಅಂದರೆ, ಡಿಸೆಂಬರ್ 16 ಧನುರ್ಮಾಸ ಕರೆಕ್ಟು.
ಹ್ಮ್
ಜನಗಳು ಸಾಮಾನ್ಯವಾಗಿ ಸೌರಮಾನ ರೀತಿಯ ಅದು ಒಂದನ್ನೇ ನೆನ್ಪಿಟ್ಕೊಂಡಿರೋದು, ಇನ್ಯಾವುದೂ ಗೊತ್ತಿಲ್ಲ. ನೀವು ಮೇಷಮಾಸ ಅಂದರೆ ಜನಕ್ಕೆ ಗೊತ್ತಾಗಲ್ಲ, ಸಿಂಹಮಾಸ ಅಂದರೆ ಗೊತ್ತಾಗಲ್ಲ, ಅಥವಾ ನಾವು ವೃಶ್ಚಿಕ ಸಂಕ್ರಮಣ ಅಂದರೆ ಗೊತ್ತಾಗಲ್ಲ ಅವರಿಗೆ.
ಹ್ಮ್ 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 ಹ್ಮ್
ಇದೇನು ಧನುರ್ಮಾಸ ಅಂದರೆ ಮತ್ತೆ ಡಿಸೆಂಬರ್ ಸಾಮಾನ್ಯವಾಗಿ 15 ಪ್ಲಸ್ ಆರ್ ಮೈನಸ್ 1 ಡೇನಲ್ಲಿ ಬರುತ್ತೆ ಅನ್ನೋದು. ಮತ್ತು ಧನುರ್ಮಾಸ 30 ದಿನಗಳ ಕಾಲ ಇರುತ್ತೆ ಸರಿಸುಮಾರು, ಅಲ್ಲಿ ಜನವರಿ 14 ಅಥವಾ 15ನೇ ತಾರೀಕು ಬರುತ್ತೆ ಅನ್ನೋದು. ಇಷ್ಟರ ತನಕ 14 ಅಥವಾ 15 ಸಂಕ್ರಾಂತಿ ಅಂತ ನಾವೇನು ಕರಿತೀವಿ, ಉತ್ತರಾಯಣ ಪುಣ್ಯಕಾಲ ಅಂತ, ಅಲ್ಲಿ ತನಕನೂ ಧನುರ್ಮಾಸ ಅನ್ನೋದು ಅಷ್ಟು ಮಾತ್ರ ಜನಕ್ಕೆ ಗೊತ್ತಿರತಕ್ಕಂಥದ್ದು.
ಹ್ಮ್
ಆದರೆ ಧನುರ್ಮಾಸ ಅನ್ನತಕ್ಕಂಥದ್ದು ನಮಗೆ ಸಾಮಾನ್ಯವಾಗಿ ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥದ್ದು. ಸಾಮಾನ್ಯವಾಗಿ ಮಾರ್ಗಶಿರ ಮಾಸ ಅಂದಾಗ ನಾವು ಸಂಕಲ್ಪ ಮಾಡಬೇಕಾದ್ರೆ ನಾವು ವೈವಸ್ವತ ಮನ್ವಂತರೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದೇಶೇ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಅಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀ ಶೋಭಕೃತ್ನಾಮ ಸಂವತ್ಸರೆ ದಕ್ಷಿಣಾಯನೆ ಹಿಮಂತ ಋತೌ ಅಂತ ಹೇಳ್ತೀವಿ. ಮೊನ್ನೆ ತನಕ ನಮಗಿದ್ದು ಇದು ಶರದ್ ಋತು, ಕಾರ್ತೀಕ ಮಾಸದ್ದು.
ಹ್ಮ್ ಹ್ಮ್
ನಿನ್ನೆಯಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಹಿಮಂತ ಋತು. ಹಿಮಂತ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಚಳಿಗಾಲ ಪ್ರಾರಂಭ ಅನ್ನೋ ಅರ್ಥ. ಅದನ್ನೇ ನಿಮ್ಗೆ ಇವತ್ತು ಲೋಕಸಭೆಯಲ್ಲೂ ಕೂಡ ಚಳಿಗಾಲ ಅಧಿವೇಶನ ಅಂತ ಡಿಸೆಂಬರ್ ಎಂಡಲ್ಲಿ ಮಾಡ್ತಾರೆ ಅವರು.
ಹ್ಮ್ ಹೌದು, ಖಂಡಿತ.
ಸೊ ಈ ಚಳಿಗಾಲ ಪ್ರಾರಂಭ ಆಗತ್ತೆ. ಚಳಿಗಾಲ ಅಂದರೆ ನಿಮಗೆ ಆ ಚಳಿಗಾಲ ಪ್ರಾರಂಭ ಆಗಿರುತ್ತೆ. ಹೇಮಂತ ಋತು ಯಾವಾಗ ಶುರು ಆಗುತ್ತೋ ಅವಾಗಿಂದ ಆಗಿರುತ್ತೆ. ಅದರ ಜೊತೆಗೆ ಧನುರ್ಮಾಸನೂ ಕೂಡ್ಕೊಂಡಾಗ ಚಳಿ ತುಂಬ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ತುಂಬ ಜಾಸ್ತಿ ಆದಾಗ ಹಿಮ ಫುಲ್ಲು ಕಟ್ಟಿರತ್ತೆ ಮೇಲೆ, ರಾತ್ರಿಯಿಂದ ಬೆಳಗ್ಗೆ ತನಕ.
ಹ್ಮ್
ಆ ಬೆಳಗ್ಗೆ ತನಕ ಕಟ್ಟಿರ್ತಕ್ಕಂತಹ ಹಿಮ ಕೆಳಗೆ ಸೂರ್ಯ ಉದಯ ಆಗ್ತಾ ಇದ್ದಂಗೆ 1 ಅವರ್ ಒಳಗೆ, 1.5 ಅವರ್ಸ್ ಒಳಗೆ ಹೆಚ್ಚು ಕಮ್ಮಿ ಸರಿ ಸುಮಾರು ಇಳಿಯೋಕ್ಕೆ ಶುರು ಆಗತ್ತೆ. ಅದಕ್ಕೋಸ್ಕರನೇ ಈ ಧನುರ್ಮಾಸದಲ್ಲಿ ಪೂಜೆಗಳನ್ನು ಎಲ್ಲರೂ ಕೂಡ ಸೂರ್ಯೋದಯಕ್ಕೆ ಮುಂಚೆ ಮಾಡ್ತಕ್ಕಂಥದ್ದು ದೇವಸ್ಥಾನದಲ್ಲಿ.
ಖಂಡಿತ ಗುರುಗಳೇ.
ಯಾಕೆ ಅಂದರೆ ಆಗ ಆ ಒಂದು ಹಿಮ ಇನ್ನೂ ಇಳಿದಿರಲ್ಲ, ಸೂರ್ಯ ಇನ್ನೂ ಉದಯ ಆಗಿರಲ್ಲ, ಅದರಿಂದ ಇಳಿದಿರೋದಿಲ್ಲ.
ಹ್ಮ್
ಆ ಸೂರ್ಯ ಉದಯ ಆದಮೇಲೆ ಇಳಿಯಕ್ಕೆ ಹೋಗುತ್ತಲ್ಲ, ಆ ಟೈಮಲ್ಲಿ ಜನಗಳು ಓಡಾಡೋದು ಅದು ಎಲ್ಲ ಮಾಡ್ತು ಅಂದರೆ ಇವಾಗ ಚರ್ಮ ರೋಗಗಳು ಬರ್ತಕ್ಕಂಥದ್ದು, ಸ್ಕಿನ್ ರ್ಯಾಷಸ್ ಆಗ್ತಕ್ಕಂಥದ್ದು, ಶೀತ ಕಫ ಕೆಮ್ಮು ಎಲ್ಲ ಜಾಸ್ತಿ ಆಗ್ತಕ್ಕಂಥದ್ದು ಈ ಸೀಸನಲ್ಲಿ ಸಾಮಾನ್ಯವಾಗಿ ನಾವು ಕಾಣ್ಬೋದು ಅದನ್ನೆಲ್ಲ.
ಹ್ಮ್
ಇದೆಲ್ಲ ಆಗ್ತಕ್ಕಂಥದ್ದು ಧನುರ್ಮಾಸ ಹೌದು. ಆದರೆ ಧನುರ್ಮಾಸ ಅನ್ನೋದು ಸಾಮಾನ್ಯವಾಗಿ ಡಿವೈಡ್ ಆಗುತ್ತೆ.
ಹ್ಮ್
ಧನುರ್ಮಾಸ ಮಾರ್ಗಶಿರ ಮಾಸ, ಧನುರ್ಮಾಸ ಪುಷ್ಯಮಾಸ ಅಂತ. ಧನುರ್ಮಾಸ ಪುಷ್ಯಮಾಸ ಅನ್ನೋದು ಸೇರಿದಾಗ ನಾವು ಶೂನ್ಯಮಾಸ ಅಂತ ಕರೀತಕ್ಕಂಥದ್ದು.
ಹ್ಮ್ ಹ್ಮ್
ಬರೀ ಧನುರ್ಮಾಸ ಮಾರ್ಗಶಿರ ಮಾಸ ಸೇರ್ತು ಅಂದರೆ ಅದು ಶೂನ್ಯಮಾಸ ಅಲ್ಲ.
ಓಕೆ.
ಯಾಕೆ ಅಂದರೆ ಒಂದು ಸಂವತ್ಸರಕ್ಕೆ 5 ಶೂನ್ಯ ಮಾಸಗಳಿದೆ ಧರ್ಮಶಾಸ್ತ್ರದ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಮೊದಲನೇದು ಮೀನಚೈತ್ರ, ಎರಡನೇದು ಮಿಥುನಾಷಾಢ, ಮೂರನೇದು ಕರ್ಕಿ ಶ್ರಾವಣ, ನಾಲ್ಕನೇದು ಕನ್ಯಾಭಾದ್ರಪದ, ಐದನೇದು ಧನುಃಪುಷ್ಯ.
ಹ್ಮ್ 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 ಹ್ಮ್
ಈ 5 ಸೌರಮಾನ ಚಾಂದ್ರಮಾನ ಕಾಂಬಿನೇಷನ್ ಆಗ್ತಕ್ಕಂಥದ್ದು ಜನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ತುಂಬ ಜನ ಇಲ್ಲಿ ಮಿಸ್ಗೈಡ್ ಮಾಡ್ತಾರೆ, ಮಿಸ್ಲೀಡ್ ಮಾಡ್ತಾರೆ. ಧನುರ್ಮಾಸ ಪುಷ್ಯಮಾಸ ಸೇರಿದ್ರೆ ಮಾತ್ರ ಶೂನ್ಯ ಮಾಸ. ಈ ಶೂನ್ಯ ಮಾಸಗಳಲ್ಲಿ 5 ನಾನೇನು ಹೇಳಿದೆ, ಮೀನಚೈತ್ರ, ಮಿಥುನಾಷಾಢ, ಕರ್ಕಿ ಶ್ರಾವಣ, ಕನ್ಯಾಭಾದ್ರಪದ, ಧನುಃಪುಷ್ಯ, ಈ 5 ಶೂನ್ಯ ಮಾಸಗಳು ಪ್ರತಿ ಸಂವತ್ಸರದಲ್ಲೂ ಬರುತ್ತೆ. ಈ 5 ಕಾಂಬಿನೇಷನ್ ಇರ್ತಕ್ಕಂಥ ಕಾಲದಲ್ಲಿ ಯಾವುದೇ ಮುಹೂರ್ತನ ಜ್ಯೋತಿಷಿಗಳೇ ಆಗಲಿ ಯಾರೇ ಆಗಲಿ ಇಡೋ ಹಾಗೆ ಇಲ್ಲ.
ಹ್ಮ್ ಓಕೆ ಗುರುಗಳೇ,
ಇದು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು.
ಖಂಡಿತ.
ಹಾಗಾಗಿ ಧನುರ್ಮಾಸದ ಈ ವಿಶೇಷತೆ ಏನು ಅಂತ ನಾವು ನೋಡೋಕೆ ಹೋದಾಗ ಈ ಸತಿ ಧನುರ್ಮಾಸ ಜೊತೆಗೆ ಮಾರ್ಗಶಿರ ಮಾಸನೇ ಮೊದಲಿಂದ ಸೇರ್ಕೊಂಡಿದೆ. ಯಾಕೆ ಅಂದರೆ ಅಧಿಕ ಮಾಸ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಅಧಿಕ ಮಾಸ ಬಂತು ಅಂದರೆ ಮಾರ್ಗಶಿರ ಮಾಸ ಮ್ಯಾಕ್ಸಿಮಮ್ ಬರುತ್ತೆ ಧನುರ್ಮಾಸದಲ್ಲಿ, ಪುಷ್ಯ ಮಾಸ ತುಂಬ ಕಮ್ಮಿ ಬರುತ್ತೆ.
ಹ್ಮ್ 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 ಓಕೆ.
ಇಲ್ಲ ಅಂದರೆ ಪುಷ್ಯ ಮಾಸನೇ ಜಾಸ್ತಿ ಬರುತ್ತೆ. ಹಾಗಾಗಿ ನಮಗೆ ಪುಷ್ಯ ಶುದ್ಧ ಏಕಾದಶಿ, ವೈಕುಂಠ ಏಕಾದಶಿ ಸಾಮಾನ್ಯ ಬರುತ್ತೆ. ಈ ಸತಿ ಮಾರ್ಗಶಿರ ಮಾಸದಲ್ಲೇ ವೈಕುಂಠ ಏಕಾದಶಿ ಕೂಡ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಒಂದಕ್ಕೊಂದಕ್ಕೆ ಲಿಂಕ್ ಇರ್ತಕ್ಕಂಥದ್ದು.
ಹ್ಮ್
ಇದನ್ನು ಜನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ತುಂಬಾ ಅನುಕೂಲ ಆಗ್ತಕ್ಕಂಥದ್ದು.
ಖಂಡಿತ ಗುರುಗಳೇ. ಗುರುಜಿ.